ಜೋಕುಲು ಬುಲ್ಪುನನ.
ನಮ್ಮ ಪಕ್ಷ ಇರ್ಲ.
ಎಕ್ಲೆಗಾರ ಬರ್ಪೇರು ಸಂಬಳ ಸಂಬಳ ಎಲ್ಲ ಕೊಡ್ಪಣ ಕೊಡ್ರೆ ಜಾತಿ.
ನೆಕ್ ಏರ್ಲ ಕೈಡ್ದು ಕಾಸು ಇತ್ತೆ ಮಲ್ ಮಲ್ಪೇರು ದಿಕ್ಕುನ ಅಧ್ಯಕ್ಷರ ಕೈಡ್ದು ಪಾಡತ್ತಾನೆ. ಬೇತೇರ್ಲ ಈತ್ ಇಂಪ್ರೂವ್ಮೆಂಟ್ ಕೈಡ್ದು ಪಾಡ್ನ ತಾಂದಿಲ್ಲ ಒಂದು ಮಲ್ತನಕ್ಲೆ ಏರ್ಲಿಜ್ಜಿ. ಐನ್ ತೂವೇರ ಏರೆಗ್ಲಾ ಒಂದಿಜ್ಜಿ. ಐಕ್ ಬೋಡದು ಉಂತದೆ ರಾತಿ ಒಂದು ಪ್ಲಾನ್ ಡೈನ್.
ಇತ್ತಿನ ಅಧ್ಯಕ್ಷರು ನಾಳೆ ಮೇನಾಳ ಸಾಲೆ ಮರ್ರೈತಿ ಇಂದೇರ್ಲ ಚೆಡ್ಡ ಬೇಲೆ ಅನ್ಪೇರ್ದಂటే ಅಟ ಉರಿಗಾಂಟು.
ಇಂದು ಪ್ಲಾನ್ ಇಂದು ಗೊತ್ತಿಜ್ಜಿ ನಿಕ್ ನೈತೆ ಏತೋ ಸಭೆ ಸೇರೋಡಂಡಿ ಇಡೆಗ್.
ಒಂಜಿ ಜೋಕ್ಲೆ ಸಾರ್ಗೆ ಅಪ್ಪ ಆಸೋತ್ರೆ ತೋಪೇರಾರು ಎಂತ ಸಾಲೆ ಜೋಕ್ಲೆ ಸಾರ್ಗೆ ಆಯ್ತಾ.
ಏರುಲ್ಲೇರು ಏರ್ಲಿಜ್ಜೇರು.
ಜೋಕ್ಲೆ ಡ್ರೆಸ್ ಬೇಕು.
ಎಂಕ್ಲೆಗ್ ವಿಷಯ ರಾಜಕೀಯ ಮಲ್ತುಂಡ ಎಂಕ್ಲೆಗ್ ಬೇಜಾರಿಜ್ಜ. ಈತ್ ಮಾತ ಕೆಲಸ ಆಯ್ನ ಧರ್ಮಗಾಯ್ಜ ವೇಸ್ಟ್ ಆಯ್ಜ.
ನಮ್ಮ ಶಾಲೆಯ ಉದ್ಘಾಟನಾ ಕಾರ್ಯಕ್ರಮ, ನೂತನ ಕಟ್ಟಡ ಉದ್ಘಾಟನೆಗಳು ಈಗ ಸ್ಥಗಿತಗೊಂಡಿದೆ. ನಾವು ಅದಕ್ಕೆ ಬೇಕಾದ ಎಲ್ಲ ಪೂರ್ಣ ತಯಾರಿ ನಿನ್ನೆ ಮಾಡಿದ್ದೆವು. ಬೇಕಾದ ಊಟಕ್ಕೆ ಬೇಕಾದದ್ದು, ಹಾಗೆ ಸ್ವೀಟ್ ಹಾಗೂ ಶಾಮಿಯಾನ, ಸ್ಟೇಜಿಗೆ ಬೇಕಾದದ್ದು ಮತ್ತು ಸನ್ಮಾನ ಕಾರ್ಯಕ್ರಮದ ಎಲ್ಲ ಸಿದ್ಧತೆಗಳು ಹಾಗೂ ದಾನಿಗಳಿಗೆ ಕೂಡ ನಾವು ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಕೂಡ ಮಾಡಿದ್ದೆವು. ಇದಕ್ಕೆ ನಮಗೆ ಒಂದು ಅಂದಾಜು ಐವತ್ತರಿಂದ ಅರವತ್ತು ಸಾವಿರದವರೆಗೆ ಖರ್ಚಾಗಿದೆ. ಇದು ನಾವು ಶಾಲೆ ಎಲ್ಲ ಮನೆ ಮನೆಗೆ ತೆರಳಿ ಮಾಡಿದಂಥ ಸ್ವಲ್ಪ ಕಲೆಕ್ಷನ್ ಮಾಡಿದ್ದೇವೆ. ಅದು ಕೂಡ ಎಲ್ಲರೂ ದಾನಿಗಳು ಬಂದು ಕಾರ್ಯಕ್ರಮದಲ್ಲೇ ಕೊಡ್ತೇವೆ ಅಂತ ಕೂಡ ಹೇಳಿದರು. ಅವರಿಗೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಆಗಲಿಲ್ಲ. ನಮಗೆ ತುಂಬ ನೋವಾಗ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಇಂಥ ಒಂದು ಕಾರ್ಯಕ್ರಮ ರದ್ದಾಗಿದೆ ಅಂತ ಹೇಳುವಾಗ ಮಕ್ಕಳ ಒಂದು ಬೇಸರ ಅದು ನಮಗೆ ತಡಿಲಿಕ್ಕೆ ಆಗಲಿಕ್ಕಿಲ್ಲ. ಆದ ಕಾರಣ ಇನ್ನು ಮುಂದೆ ಹೀಗೆ ಈ ಒಂದು ಕಾರ್ಯಕ್ರಮದ ಒಂದು ದಿವಸ ಮುಂಚೆ ಇಂಥ ಒಂದು ಕಾರ್ಯಕ್ರಮ ರದ್ದು ಆಗಬಾರ್ದು, ನಮಗೆ ಆದಂಥ ಅನುಭವ ಇನ್ನು ಯಾರಿಗೂ ಕೂಡ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೇನೆ. ನಿನ್ನೆ ಸಂಜೆ ನನಗೆ ಶಿಕ್ಷಣ ಇಲಾಖೆಯಿಂದ ಕಾಲ್ ಬಂತು, ಮೇಡಮ್ ಅವರಿಗೆ ಬರಲಿಕ್ಕೆ ಆಗುದಿಲ್ಲ, ತುರ್ತಾಗಿ ಬೆಂಗಳೂರಿಗೆ ನಿರ್ಗಮಿಸಲಿಕ್ಕಿದ್ದಾರೆ, ಅವರಿಗೆ ಏನಾದರೂ ಅಲ್ಲಿ ಕಾರ್ಯಕ್ರಮ ಉಂಟು, ಇವತ್ತು ಹೋಗಿ ಆಗಬೇಕು, ನೀವು ಕಾರ್ಯಕ್ರಮ ಉದ್ಘಾಟನೆ ಕೊಠಡಿಯನ್ನು ನಿಲ್ಲಿಸಬೇಕು ಅಂತ ಹೇಳಿ ನಮಗೆ ನಿನ್ನೆ ಕಾಲ್ ಬಂತು ಶಿಕ್ಷಣ ಇಲಾಖೆಯಿಂದ. ಆದ ಕಾರಣ ನಾವು ಅದನ್ನು ಉಲ್ಲಂಘನೆ ಮಾಡುವುದಿಲ್ಲ, ನಮ್ಮ ಕಾರ್ಯಕ್ರಮವನ್ನು ನಾವು ರದ್ದುಗೊಳಿಸಿದ್ದೇವೆ. ಇಲ್ಲಿ ಎಷ್ಟೋ ಬಡ ಮಕ್ಕಳ ತಂದೆ ತಾಯಿಯಂದಿರು ಕೆಲಸಕ್ಕೆ ಹೋಗುವವರಿದ್ದಾರೆ. ನಮ್ಮಂತೆ ನಾವೆಲ್ಲರೂ ದುಡಿಯುವವರೇ, ಪಾಪದವರು ನಾವು. ನಮ್ಮ ಕೆಲಸಕ್ಕೆ ಇವತ್ತು ಕೂಡ ರಜೆ ಆಗಿದೆ. ಅವರ ಕೆಲಸಕ್ಕೆ ರಜೆ ಆದ ಕಾರಣ ಅದು ನನಗೆ ತುಂಬ ಬೇಸರ. ಯಾಕಂತ ಹೇಳಿದ್ರೆ ಅವರಿಗೆ ಇದು ಇವತ್ತು ಸಂಬಳ ಆಗುವ ದಿವಸ, ಶನಿವಾರ ಅಂತ ಹೇಳಿದರೆ ಅವರಿಗೆ ಸಂಬಳ ಆಗುವ ದಿವಸ. ಎಷ್ಟೋ ಸಂಘದಲ್ಲಿ ಇದ್ದವರಿದ್ದ ಇದ್ದರೆ ಅವರಿಗೆ ಕೂಡ ಕಟ್ಟಲಿಕ್ಕೆ ಹಣ ಆಗಬೇಕು. ಆದ ಕಾರಣ ನಾನು ಬೇಸರದಿಂದ ಹೇಳ್ತೇನೆ, ಮುಂದಿನ ದಿನಗಳಲ್ಲಿ ಇಂಥ ಒಂದು ಉದ್ಘಾಟನೆ ಕಾರ್ಯ ಎಲ್ಲಿ ಕೂಡ ರದ್ದಾಗಬಾರ್ದು. ಅದನ್ನು ಅದಕ್ಕೆ ಬೇಕಾದ ಎಲ್ಲ ಬೇಕಾದ ಕ ಕ್ರಮಗಳನ್ನು ಕೈಗೊಳ್ಳಬೇಕು. ಯಾಕೆಂತ ಹೇಳಿದರೆ ಒಂದು ದಿವಸ ಮುಂಚಿತವಾಗಿ ಸಂಜೆ ಹಾಗೂ ಸಂಜೆ ಹೊತ್ತಿಗೆ ಮಾತ್ರ ಇದು ರದ್ದಾಗಬೇಕು ಹೇಳುವ ಒಂದು ತೀರ್ಮಾನವನ್ನು ಶಾಸಕರು ನೀಡಬಾರ್ದು. ಮತ್ತು ಇನ್ನು ನನಗೆ ಹೆಚ್ಚಾಗಿ ಮಾತಾಡಲಿಕ್ಕೆ ಏನಿಲ್ಲ. ನಮ್ಮ ಪುಟಾಣಿ ಮಕ್ಕಳ ಬೇಸರ ಮಾತ್ರ ನಮಗೆ ನಿನ್ನಿಂದ ಹೇಳಲಿಕ್ಕೆ ಇರೋದು. ನಮಗೆ ತುಂಬ ನಷ್ಟ ಆಗಿದೆ ಈ ಕಾರ್ಯಕ್ರಮದಲ್ಲಿ. ಅದಕ್ಕೆ ಯಾರು ಜವಾಬ್ದಾರರು ಅಂತ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಅದನ್ನು ನೀವು ತಿಳ್ಕೊಳ್ಳಿ, ಊರಿನವರು ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತು. ಅಲ್ಲಿ ನಾವು ಎರಡು ಸಲ ಹೋಗಿ ಮನವಿಯನ್ನು ಕೊಟ್ಟಿದ್ದೆ, ನಾನು ಇನ್ವಿಟೇಷನ್ ನೀಡಿದ್ದೇನೆ. ನೀವು ಪ್ರಥಮವಾಗಿ ಒಂದು ಇನ್ವಿಟೇಷನ್ ಕೊಟ್ಟದ್ದು ಸ್ವಲ್ಪ ಪ್ರಿಂಟಿಂಗ್ನಲ್ಲಿ ಪ್ರಾಬ್ಲಮ್ ಆದ ಕಾರಣ ಪುನಃ ಕೂಡ ಒಂದು ಪ್ರಿಂಟಿಂಗ್ ಮಾಡಿ ಪುನಃ ಅವರ ತಾಲೂಕು ಪಂಚಾಯತಲ್ಲಿ ಹೋಗಿ ಅವರ ಖುದ್ದಾಗಿ ಅವರ ಕೈಯಲ್ಲೇ ನೀಡಿದ್ದೇನೆ. ನಾನು ಬರ್ತೇನೆ ಅಂತೇಳಿ ಒಪ್ಪಿಕೊಂಡಿದ್ದಾರೆ. ನಾನು ಕಾರ್ಯಕ್ರಮಕ್ಕೆ ಬರ್ತೇನೆ ಒಪ್ಪಿಕೊಂಡು ನಿನ್ನೆ ಸಂಜೆ ಆಗುವಾಗ ತುರ್ತಾಗಿ ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿದ್ದು ನಮಗೆ ತುಂಬ ಬೇಸರ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇಂಥದ್ದಾಗಬಾರ್ದು ಅಂತ ಮಾತ್ರ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಉದ್ಘಾಟನಾ ಕಾರ್ಯಕ್ರಮ ಉಂತಾಯಿನ ಮನಸ್ಸು ಬಾರಿ ಬೇಜಾರಾವಂತುಂಡು. ದಾಯೆ ಪಂಡ ಎಂಕ್ಲೆ ಇನಿ ಕೆಲಸ ಓಪನಾಗ್ಲೆ ಇನಿ ಒಂಜಿ ದಿನ ರಜೆ ಮಲ್ತ್ ಬತ್ತದ ಎಂಕ್ಲೆ ಜೋಕ್ಲೆಗ್ ಉಂದು ಡ್ಯಾನ್ಸ್ ಬೋಡತ್ ಕೆಲವು ಡ್ರೆಸ್ ಸುಮಾರು ಐಟಮ್ ಪೂರ ಎಂಕ್ಲ ಕೊಣತ್ ಬತ್ತು ಸುಮಾರು ಖರ್ಚಾಂಡ್ ಎಂಕ್ಲೆಗ್. ಬೊಕ್ಕ ಜೋಕ್ಲೆನ ಮನಸ್ಸು ಇನಿ ಬೇಜಾರ ಮಲ್ಪೆರ ಬಲ್ಲಿ ಆಂಡ್. ಅಂಚ ಎಂಕ್ಲೆ ಮನಸ್ಸುಗ್ ಬಾರಿ ಬೇಜಾರ ಆವೊಂದುಂಡು. ಬೊಕ್ಕ ಎಂಕ್ಲೆನ ಶಾಲೆತ ಎಸ್ ಡಿ ಎಂ ತ ಅಧ್ಯಕ್ಷರು ಸುಮಾರು ಕೆಲಸ ಮಲ್ತೆರ್. ಆರ್ನ ಮನಸ್ಸು ಭಯಂಕರ ಬೇಜಾರ ಆಂಡ್. ಎಂಕ್ಲೆ ತೂನಾಗನೆ ಗೊತ್ತಾಪುಂಡು ಉಂದು ಪೂರ ತಪ್ಪುದ ಕೆಲಸ. ಬೊಕ್ಕ ನಾನ ದುಂಬುಗು ಇಂಚಿನ
ಬೇರೆ ಬೇಜಾರಾಗಬಾರ್ದು.
ಬೇರ ಬೇಜಾರಾಪುನಂಚಿನ ಕೆಲಸ ಆವೆರ ಬಲ್ಲಿ. ಎಂಕ್ಲ ಪಾಪದ ಅಕ್ಲ ಜೋಕ್ಲೆ ಶಾಲೆಗ್ ಬರ್ಪುನ ಈ ಶಾಲೆ ಎಡ್ಡೆ ಆವೊಡು ಅಂತ ಅಧ್ಯಕ್ಷರು ಬಾರಿ ಕೆಲಸ ಮನ್ಪಯೆರ್. ಅವೆಂಕ್ಲೆ ಬಾರಿ ಖುಷಿ ಆತುಂಡು. ಬೊಕ್ಕ ಇನಿ ಈ ಕಾರ್ಯಕ್ರಮ ಉಂತಾಯಿನ ಎಂಕ್ಲೆ ಮನಸ್ಸಿಗೆ ಬಾರಿ ಬೇಜಾರ ಆವೊಂದುಂಡು. ಈತೆ ಕಾರ್ಯಕ್ರಮ ಉಂತಾಯಿನಕ್ಲೆಗ್ ಶಾಲೆತ ವಿಷಯ ಪಂಡುತ್ತು ರಾಜಕೀಯ ಮಲ್ಪೆರೆ ಬಲ್ಲಿಂದ್ ಎನ್ನ ಮನ್ ಅನಿಸಿಕೆ.
ಇಂಚ ಮಾಡಿ ಬೆರನೆ ಬಲ್ಲಿ ಬೊಕ್ಕ ಎಂಕ ಆತನ ಎಂಕಲ ಕೆಲಸ ಬತ್ತು ಪೂರ ರಜೆ ಮಂತೀರಿ ಬರ್ತ ದಾಯ ಬಾಡತ್ತು ಅಗಲೇ ಎಂಕಲೆ ಮುಂತಾಯಿನಾಗ್ಲ ಸಂಬಳ ಕೊರ್ಪೇರ ಹೊರಡೆ ಸಂಬಳ ಎಂಕಲ ತುಲೆ ರಾತ್ರಿ ಬೇಲೆ ಬಿಡ್ತು ಹೋತು ಡ್ರೆಸ್ ಬರೋದು ಹಾಲು ಇಲ್ಲಿ ಬೋದು ಜೋಕ್ಲೆಗ್ ಅವಳೊಂಜಿ ದಿಕ್ಕಿ ದಿಕ್ಕುಜಿ ಪೋನಾಗ ಬೊಕ್ಕೊಯ್ ದಿಕ್ಕು ಬೋಡು ಆ ಜೋಕ್ಲೆ ಬೋಡಪ್ಪನ ಡ್ರೆಸ್ಗೆ ಅಪ್ಪ ಅಗಲಿಂಚ ಬೇರವ ಎಂಕ್ಲೆಗೇರು ಸಂಬಳ ಕೊರ್ಪಣ ಅಲ್ಲಿ ಸಂಬಳ ಕೊರ್ಪೇರ್ ಬುಕ್ಕ ಬುಕ್ಕ ತೂಲೆ ತೇನಿ ಪೂರ ಪಂಜನಾಗ್ಲಾಗ್ಲೆ ಪೂರ ರಜೆ ಅಂತ ಮುಲ್ತೇರು. ಅಗ್ಲೆ ದುಂಬು ಬಂತೊಲೆತ್ತ ಒಂಜಿ ವಾರ ದುಂಬು ಎಂಕ್ಲೆ ಬರಿಯರ ಆಪುಜಿ ಇಂದ ಎಮ್ ಎಲ್ ಎ ಬಂತೊಲೆತ್ತ ಅಂಕಲ ರಜೆ ಪೇರಲ ಜಾನಿ ಜೋಕುಲೆ ಡ್ರೆಸ್ ಪೇರಲ ಜಾನಿ.
ಬಲ್ಲಿ ಒಂಜಿ ದಿನ ದುಂಬು ಪಂತುಂಡ ಆತು. ಜೋಕ್ಲೆ ಮಾತ ಡ್ರೆಸ್ ಎಂಕ್ಲ ದೆತ್ತುದು ಕೆಲ್ಸಗ್ ರಜೆ ಮಲ್ತುದು ಕೋಡೆಲ ಕೆಲ್ಸಗ್ ಮಧ್ಯಾಹ್ನ ರಜೆ ಮಲ್ತ್ ಬತ್ತುದು ಏರ್ನಂಡ ಬೇತೆ ಜನ ಆಂಡ ಪಂತೊಲಿ ಮುಂದುವರಿಸವೊಡು.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಜ್ಜಾವರ ಇಲ್ಲಿಗೆ ವಿವೇಕ್ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಹದಿಮೂರು ಲಕ್ಷದ ತೊಂಬತ್ತು ಸಾವಿರ ಅನುದಾನದಲ್ಲಿ ಒಂದು ತರಗತಿ ಕೊಠಡಿ ಮಂಜೂರಾಗಿತ್ತು. ಅದರ ಕೆಲಸ ಕಾರ್ಯಗಳು ಕಾರ್ಯ ಕಾರ್ಯಗಳೆಲ್ಲ ಮುಗಿದಿದ್ದು, ಈಗಾಗಲೇ ಅದರ ಉದ್ಘಾಟನೆಗೆ ನಾವು ಸುಮಾರು ಒಂದು ತಿಂಗಳಿಂದ ಅತಿಥಿಗಳನ್ನು ಹಾಗೂ ಎಲ್ಲರನ್ನು ಆಹ್ವಾನಿಸುವ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದೇವೆ. ಆ ಮೂಲಕ ಬಿ ಒರವರ ಆದೇಶದಂತೆ ಮತ್ತು ಬಿ ಒರವರ ಅನುಮತಿಯಂತೆ ನಾವು ಪ್ರೋಟೋಕಾಲ್ ಪ್ರಕಾರವೇ ಆಮಂತ್ರಣ ಪತ್ರಿಕೆಯನ್ನು ಸಿದ್ಧಪಡಿಸಿ ಎಲ್ಲ ಗಣ್ಯ ಅತಿಥಿಗಳನ್ನು ಆಹ್ವಾನಿಸಿ ಜಿಲ್ಲಾ ಮಟ್ಟದ ಜಿಲ್ಲಾ ಹಂತದಲ್ಲಿ ಕೂಡ ಆ ಪ್ರಕಾರವೇ ನಾವು ಆಮಂತ್ರಣವನ್ನು ಮುದ್ರಿಸಿ ಎಲ್ಲ ಎಮ್ ಎಲ್ ಸಿ ಅವರಿಗೂ, ಎಲ್ಲ ಗಣ್ಯ ಅತಿಥಿಗಳಿಗೂ, ಮಾನ್ಯ ಉಸ್ತುವಾರಿ ಸಚಿವರಿಗೂ, ಎಮ್ ಎಲ್ ಎ ಅವರಿಗೂ ಎಲ್ಲರಿಗೂ ಆಮಂತ್ರಣವನ್ನು ನಿಯಮಬದ್ಧವಾಗಿಯೇ ನಾವು ತಲುಪಿಸಿರ್ತೇವೆ. ಆದರೆ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡು ಕೊನೆಯ ಹಂತದಲ್ಲಿರುವಾಗ ನಿನ್ನೆ ದಿನಾಂಕ ಇಪ್ಪತ್ತಾರರಂದು ಸಂಜೆ ನನಗೆ ಬಿ ಒರವರು ಕರೆ ಮಾಡಿ, ನೀವು ಎಮ್ ಎಲ್ ಎ ಅವರು ನಾಳೆಯ ದಿನಾಂಕ ನಿಮ್ಮ ಕಾರ್ಯಕ್ರಮದಲ್ಲಿ ಅವರು ತುರ್ತಾಗಿ ಬೇರೆ ಕೆಲಸದಲ್ಲಿ ಇರುವುದರಿಂದ ನಿಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನೀವು ಶಾಲಾ ತರಗತಿ ಕೊಠಡಿ ಉದ್ಘಾಟನೆ ಕಾರ್ಯಕ್ರಮವನ್ನು ಸದ್ಯದಲ್ಲಿ ಪೆಂಡಿಂಗ್ ಇಟ್ಟುಕೊಂಡು ಮುಂದೆ ಅವರನ್ನು ಅವರು ದಿನಾಂಕವನ್ನು ಕೊಡ್ತಾರೆ, ಆಗ ನಾನು ಕೂಡ ಬಂದು ಕಾರ್ಯಕ್ರಮದಲ್ಲಿ ಸೇರಿಕೊಳ್ತೇನೆ, ಆಗ ಅದು ಉದ್ಘಾಟನೆ ಮಾಡ್ಬೋದು, ನೀವು ಹಾಕಿಕೊಂಡ ಕಾರ್ಯಕ್ರಮವನ್ನು ನಾಳೆಯ ದಿನ ಉಳಿದ ಕಾರ್ಯಕ್ರಮವನ್ನು ಮುಂದುವರಿಸಿ ಎನ್ನುವ ಮಾತನ್ನು ನನಗೆ ನಿನ್ನೆ ಸಂಜೆ ಹೇಳಿದರು. ಆಮೇಲೆ ನಿಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಕೂಡ ನನಗೆ ಕರೆ ಮಾಡಿ ಮಾತಾಡಲಿ ಅಂತ ಹೇಳಿದರು. ಆ ಮೂಲಕ ನಾನು ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅವರು ಬಿ ಒನಿಗೆ ಕರೆ ಮಾಡಿ ಮುಂದಿನ ಕಾರ್ಯಕ್ರಮಗಳನ್ನು ಹೇಗೆ ಆಯೋಜಿಸಬೇಕು ಅಂತ ಹೇಳೋದ್ರ ಬಗ್ಗೆ ಬಿ ಒರಲ್ಲಿ ಚರ್ಚಿಸಿದ್ದಾರೆ. ಆ ಮೂಲಕ ಇವತ್ತು ನಾವು ಕಾರ್ಯಕ್ರಮದ ದಿವಸ ಇಪ್ಪತ್ತೇಳರಂದು ಬೆಳಿಗ್ಗೆ ತುರ್ತಾಗಿ ಎಸ್ ಡಿ ಎಮ್ ಸಿ ಸಭೆಯನ್ನು ಕರೆದು ಕಾರ್ಯಕ್ರಮದ ಬಗ್ಗೆ ಚರ್ಚಿಸಿದ್ದೇವೆ. ಹಮ್ಮಿಕೊಳ್ಳುವಂಥ ಈ ಉದ್ಘಾಟನಾ ಸಮಾರಂಭದಲ್ಲಿ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ನಡೆಸುವುದಂತ ಈಗಾಗಲೇ ಎಸ್ ಡಿ ಎಂ ಸಿ ಮೂಲಕ ತೀರ್ಮಾನಿಸಿ ಆ ಕಾರ್ಯಕ್ರಮಕ್ಕೆ ಬೇಕಾದಂಥ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿರ್ತೇವೆ. ಅದು ಹಿಂದಿನ ದಿನ ಆದ್ದರಿಂದ ಸಂಪೂರ್ಣ ಶೇಕಡ ನೂರಷ್ಟು ನಮ್ಮಲ್ಲಿ ಸಿದ್ಧತೆಗಳು ಮುಗಿದಿವೆ. ಮಕ್ಕಳಿಗೆ ಎಲ್ಲ ನಾವು ಸ್ಪರ್ಧಾ ಚಟುವಟಿಕೆಯನ್ನು ನಡೆಸಿ ಬಹುಮಾನಗಳನ್ನು ಕೂಡ ರೆಡಿ ಮಾಡಿಕೊಂಡಿದ್ದೇವೆ. ಆಮೇಲೆ ಎಲ್ಲ ಊಟ ಉಪಚಾರಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳು ಕೂಡ ಆಗಿರ್ತದೆ. ಆಮೇಲೆ ಶಾಮಿಯಾನದ ಸಿದ್ಧತೆ ಎಲ್ಲ, ಇದು ಪೀಠೋಪಕರಣ ವ್ಯವಸ್ಥೆ ಎಲ್ಲವೂ ಕೂಡ ಕಂಪ್ಲೀಟಾಗಿ ಕೆಲಸ ಮುಗಿದಿರ್ತದೆ. ಸುಮಾರು ಅರವತ್ತು ಸಾವಿರದಷ್ಟು ನಾವು ಇಲ್ಲಿ ಈಗಾಗಲೇ ಖರ್ಚನ್ನು ವ್ಯಯ ಮಾಡಿದ್ದೇವೆ. ಅವನ್ನು ಶಾಲೆ ಸುಣ್ಣ ಬಣ್ಣಗಳಿಂದ ಅವರನ್ನು ಶೃಂಗಾರ ಮಾಡುವುದಕ್ಕೂ ನಾವು ತುಂಬ.